ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭನ ಶಿರವ ಹರಿದನು ಮಾರಹರ ಮಹಾದೇವಗೆ. ವಾರಿಜೋದ್ಭನ ಶಿರವ ಹರಿದನು ಮಾರಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ, ಮಾಡಿದ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ನೀಲಕಂಧರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಶರಣು ಜನಕ್ಕೆ ವರವನೀತಿಹ ಪರಮ ಪಾರ್ವತಿ ಹರಸಗೆ. ಧರೆಯೊಳಧಿಕ ವಾಸ ಸೆಮಿಪುರ ಭಾರತ ರತ್ನ ದೇವಗೆ. ಧರೆಯೊಳಧಿಕ ವಾಸ ಸಮಿಪುರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಕಾರುಣ್ಯ ಮೃಡಹರ ದೇವಗೆ. ಓಂ ಅರೋಂ ಚಂದ್ರಂ ಶಾಶ್ವತಂ ಶಾಂತಂ ನಿವಾಕ್ಷಂ ನಿರಂಜಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರು ಶಂಭೋ ಜಯ ಮಂಗಲಂ. ಜಯ ನಮಃ ಪಾರ್ವತಿ ಶಿವ ನಮಃ ದೇವ. ಮಹಾತ್ಮ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ. ಮಹಾತ್ಮ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ.
ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಬಂದಿದ್ದು, ಅದೇ ತರನಾಗಿ ಈ ವರ್ಷ ಕೂಡ ನಮ್ಮ ಗ್ರಾಮ ಪಂಚಾಯತಿಯ ಕಚೇರಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134 ಪ್ಲಸ್ 135 ಅಂತಾರೆ, 34 ಅಂತಾರೆ, 134ನೇ ಜಯಂತಿಯ ಕಾರ್ಯಕ್ರಮವನ್ನು ಇವತ್ತು ನಾವು ನೀವೆಲ್ಲರೂ ಕೂಡಿ ಈ ಒಂದು ಗ್ರಾಮ ಪಂಚಾಯತಿ ಕಾರ್ಯಕ್ರಮದಲ್ಲಿ ಆಚರಣೆ ಮಾಡ್ತಾ ಬಂದಿದ್ದು, ಅಂತ ಮಹಾನ್ ವ್ಯಕ್ತಿಗಳ ಪೂಜಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ತೊಡಗಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ವೆಂಕಟ ವೆಂಕಟಪ್ಪ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವರು ಕೇಳ್ಕೊಳ್ತಾ, ಅವರು ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೋರ್ವ ಹಿರಿಯ ಸದಸ್ಯರಾದ ಶ್ರೀ ಸಿದ್ದಪ್ಪ ಕಾಕಪ್ಪ ಜೀವನ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡ್ತಿದ್ದಾರೆ. ಅದೇ ತರನಾಗಿ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಅನಿಲ್ ಕುಮಾರ್ ಚನ್ನಪ್ಪನವರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿದ್ದಾರೆ. ಅದೇ ತರನಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶರಣಪ್ಪ ಕಳಿಮನಿ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿದ್ದಾರೆ. ಅದೇ ತರನಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಹಿರಿಯರು ಹಾಗೂ ಗೌರವಾಧ್ಯಕ್ಷರಾದಂತಹ ಸೋಮಣ್ಣ ದೊಡ್ಡಮನಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿದ್ದಾರೆ. ಅದೇ ತರನಾಗಿ ಇನ್ನೋರ್ವ ನಮ್ಮ ಯುವ ಮಿತ್ರರಾದಂತಹ ಸೋಮಣ್ಣ ಅವರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿದ್ದಾರೆ. ಅದೇ ತರನಾಗಿ ನಮ್ಮ ಮಾಳೆಗೊಪ್ಪ ಗ್ರಾಮದ ಹಿರಿಯರು ಹಾಗೂ ನಿವೃತ್ತ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರಾದ ನಮ್ಮ ಶಾಮನೂರು ಸಾಹೇಬ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿದ್ದಾರೆ. ಅದೇ ತರನಾಗಿ ಈ ಕಾರ್ಯಕ್ರಮಕ್ಕೆ ಅವರಿಲ್ಲದೆ ನಮ್ಮ ಗ್ರಾಮ ಪಂಚಾಯತ್ ಸರ್ವ ಸಿಬ್ಬಂದಿಗಳು ಮತ್ತು ಸರ್ವ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ, ನಮ್ಮ ಯುವಕ ಮಿತ್ರರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ತಾರೆ. ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ
ನಾವು ಯಾಕಪ್ಪ ಆಚರಣೆ ಮಾಡ್ತೀವಿ ಅಂತಂದ್ರೆ, ಅಂಬೇಡ್ಕರ್ ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಈ ಗ್ರಂಥವನ್ನು ಬರೆದಂತ ವ್ಯಕ್ತಿ ಅಂಬೇಡ್ಕರ್. ಅಂಬೇಡ್ಕರ್ ಎಲ್ಲರಿಗೂ ಸಮಾನತೆ, ಎಲ್ಲ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಸಮಾನತೆ ಸಿಗಲಿ ಅಂತೇಳಿ ಅವ್ರ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಬರೆದು ನಮಗೆ ಅಳವಡಿಸ್ಕೊಟ್ಟೆ. ಜಾತಿ ಭೇದ ಯಾವುದು ಇರಬಾರ್ದು, ಎಲ್ಲರಿಗೂ ಸಮಾನ ಹಕ್ಕುಗಳು ಸಿಗಬೇಕು, ಹೆಣ್ಣು ಗಂಡು ಯಾವ ಭೇದ ಭಾವ ಇಲ್ಲದೆ ಅನಕ್ಷರಸ್ಥರು ಇರಬಾರ್ದು, ಹಿಂದುಳಿದ ವರ್ಗಗಳು ಅಷ್ಟೇ ಸೀಮಿತ ಅಂತ ಅವ್ರು ಬರ್ದಿಲ್ಲ. ಬೆಳಿಗ್ಗೆ ಹೇಳಿದ್ರಲ್ಲ, ನಮ್ಮ ಸಹೋದರೊಬ್ರು ಹೇಳಿದ್ರು, ಹಿಂದುಳಿದವರಿಗೆ ಮಾತ್ರ ಬರ್ದಿಲ್ಲ, ಇದು ST SC ಅಂತೇಳಿ ಕೆಲವು ಭಾವನೆ ಇದೆ. ಆ ಥರ ಇಲ್ಲ, ಎಲ್ಲ ವರ್ಗದವರಿಗೂ ಸಮಾನ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು ಸಿಗಲಿ ಅಂತೇಳಿ ಅವರು ಅಳವಡಿಸಿದ್ದನ್ನ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಬರೆದು, ಇಂಥ ವ್ಯಕ್ತಿ ಮಹಾರಾಷ್ಟ್ರದಲ್ಲಿ ಡೆಲ್ಲಿ ಒಳಗೆ ತೀರ್ಕೊಂಡಾಗ ಸ್ವಂತ ಅವ್ರು ಮಹಾರಾಷ್ಟ್ರಕ್ಕೆ ಅವ್ರ ಹುಟ್ಟೂರಿಗೆ ತರ್ಬೇಕಂತಂದ್ರೆ ಅವತ್ತು ಯಾರೂ ಇದಕ್ಕೆ ಸಹಕಾರ ಕೊಡ್ಲಿಲ್ಲ. ಸಹಕಾರ ಯಾಕೆ ಕೊಡ್ಲಿಲ್ಲ ಅಂದ್ರೆ ಅದು ನಿಮಗೆ ಅದನ್ನು ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ. ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಾವು ಒಂದು ಅಂಬಾಸಿಡರ್ ಕಾರ್ ಇತ್ತು, ಆ ಕಾರನ್ನು ಮಾರಿ ಅಲ್ಲಿಂದ ತಂದು ಅವರಿಗೆ ಉಳಲು ಒಂದು ಜಾಗ ಸಹಿತ ಕೊಡ್ಲಿಲ್ಲ. ಆದ್ರೂ ಆಗಿನ ಸರ್ಕಾರ ಏನೇನು ಮಾಡಿ ಅವ್ರನ್ನ ಒಂದು ಒಳ್ಳೆ ಸ್ಥಾನ, ಈಗ ಮೊನ್ನೆ ಈ ಕೇಂದ್ರ ಸರ್ಕಾರದವರು ಅವ್ರನ್ನ ಉಳಲು ಒಂದು ಅವರ ಸಮಾಧಿಗೆ ಅಂತೇಳಿ ಮೊನ್ನೆ ಎಷ್ಟು ಬಜೆಟ್ನಲ್ಲಿ ಎಷ್ಟು ಹಣವನ್ನು ಇಟ್ಟಿದ್ರು, ಆ ಹಣವನ್ನು ಬಳಸ್ಕೊಂಡು ಅವ್ರನ್ನ ಒಂದು ಇದನ್ನ ಮಾಡಿ ಭವ್ಯ ಕಟ್ಟಡವನ್ನು ಕಟ್ಟಿ ಕೊಟ್ಟಿದ್ದಾರೆ. ಇದು ನಮ್ಮ SC ವರ್ಗದವ್ರಿಗೆ ಫಸ್ಟ್ ತಿಳಿದಿರ್ಬೇಕು, ST SC ಅವ್ರಿಗೂ ಗೊತ್ತಾಗ್ಬೇಕು. ಇದು ಗೊತ್ತಿರುತ್ತಂತ ಅನ್ಕೊಂತೀನಿ ನಾನು. ಇದೆ ಇದು ಈ ತರ ಈ ಅಂಬೇಡ್ಕರ್ ಜಯಂತಿ ಇದು ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನ ಇವತ್ತು. ಇದನ್ನ ನಾವು ಭವ್ಯ ದಿನ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸೋಣ ಎಲ್ಲರೂ ಅಂತೇಳಿ, ಸಂತೋಷ ಪಡೋಣ ಅಂತೇಳಿ ಎಲ್ಲರಿಗೂ ನಾನು ಎರಡು ಮಾತು.
134 ವರ್ಷ ಮುಗೀತು, 135ನೇ.
ಗ್ರಾಮ ಪಂಚಾಯತಿ.
ಗೌರವ ಕೊಡೋದು ಆರ್ಥಿಕ ಶುಭಾಶಯ. ಈ ಸಭೆಯ ಅತಿಥಿ ಅಲಂಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಸಿದ್ದಣ್ಣ ಜೀವನವರೇ, ವಿಜಯಲಕ್ಷ್ಮಿ ರಾಶಿ ಅವರೇ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರೇ, DSSನ ಗೌರವಾಧ್ಯಕ್ಷರೇ, ಶಾಲಾ ಶಿಕ್ಷಕರು ಯುವ ಮಿತ್ರರೇ, ಊರಿನ ಗುರು, ಬಹುಶಃ ಭಾರತದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ನಂತರ ಅತಿ ಹೆಚ್ಚು ಜನರಿಂದ ಗೌರವಿಸಲ್ಪಟ್ಟ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು ಕೂಡ ತಪ್ಪಾಗಿ. ಯಾಕೆಂದ್ರೆ ಅವರು ಬರೆದಂತಹ ಸಂವಿಧಾನ ಸೂರ್ಯ ಚಂದ್ರ ಇರೋವರೆಗೂ ಪ್ರಸ್ತುತವಾಗಿರುತ್ತೆ ಅಂತಕ್ಕಂಥ ಮಾತು ನಿಜ. ಅಂತಹ ಮಹಾನ್ ಚೇತನ ಹುಟ್ಟಿ ಇವತ್ತಿಗೆ 134 ವರ್ಷಗಳ ಮುಗಿದು 135ನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದೀವಿ. ಅಂತಹ ಸಂದರ್ಭವನ್ನ, ಜನ್ಮದಿನವನ್ನ ನಾವು ನೀವೆಲ್ಲರೂ ಆಚರಿಸ್ತಾ ಇದ್ದೀವಿ. ಇದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಕೂಡ. ಹಾಗೆ ನಾವು ಕೇವಲ ಅವರ ಜನ್ಮ ದಿನಾಚರಣೆಯನ್ನ ಇವತ್ತೊಂದಿನ ಆಚರಣೆ ಮಾಡಿಬಿಟ್ರೆ ಸಾಲದು. ಅವರು ಹೇಳಿರ್ತಕ್ಕಂಥ ಮಾತು, ಅವರು ಮಾಡಿರ್ತಕ್ಕಂಥ ಕೃತಿಯನ್ನ ಸದಾ ಜೀವನದಲ್ಲಿ ನಾವು ಕೂಡ ಅಳವಡಿಸಿಕೊಂಡು ಅವರ ಏನು ಮಾತುಗಳಿವೆ, ಅವರ ಕೃತಿ ಏನಿದೆ, ಅದನ್ನ ಸಾರ್ಥಕಗೊಳಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಜೀವನದಲ್ಲಿ ಅವರು ಏನಾದರೂ ಸಾಧಿಸಿದ್ದಾರೆ ಅಂದ್ರೆ ಅದು ಅವರು ಕಷ್ಟಪಟ್ಟು ಓದಿರ್ತಕ್ಕಂತಹ ಏನು ವಿದ್ಯೆ ಇದೆ, ಆ ವಿದ್ಯೆಯ ಫಲ. ಜೀವನದಲ್ಲಿ ಅವರು ಪಟ್ಟಂತಹ ಕಷ್ಟ, ನೋವು, ನಲಿವು ಯಾರಿಗೂ ಅತಿ ಏನು ಜೀವನದಲ್ಲಿ ಬರ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ, ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಆಳುವ ಸರ್ಕಾರಗಳು ಅವ್ರಿಗೆ ಯಾರಿಗೂ ಅವ್ರ ಗೋಳು ಕೇಳಿಸೇ ಇಲ್ಲ. ಅಂತ ಸಂದರ್ಭದಲ್ಲೂ ಕೂಡ ತನ್ನ ದಿಟ್ಟ ನಿರ್ಧಾರದಿಂದ ಚಿಮ್ನಿ ಕೆಳಗಡೆ ಓದಿ ವಿಶ್ವದ ಅತಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ, ಕೇಂಬ್ರಿಡ್ಜ್ ಇರ್ಬೋದು, ಅನೇಕ ವಿಶ್ವವಿದ್ಯಾಲಯಗಳಿರ್ಬೋದು, ಇಂತಹ ವಿಶ್ವವಿದ್ಯಾಲಯಗಳಲ್ಲಿ ಓದಿ ಅವರು ಒಂದು ನಡೆದಾಡುವ ವಿಶ್ವವಿದ್ಯಾಲಯ ಅಂತಾನೆ ಕರೆಸ್ಕೊಂಡ್ರು. ಅಂತಹ ಮಹಾನ್ ಬುದ್ಧಿವಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ರು. ಅಂತಹವರ ಜನ್ಮ ದಿನಾಚರಣೆಯನ್ನ ನಾವು ನೀವೆಲ್ಲರೂ ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಸರ್ಕಾರಕ್ಕೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸೋಣ. ಜೊತೆಗೆ ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಮೂರು ಜನ ಪ್ರಧಾನಮಂತ್ರಿಗಳು ತಾವು ಜೀವಂತ ಇರುವಾಗಲೇ ತಾವು ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಕೊಂಡ್ರು.
ಆದರೆ ಭಾರತಕ್ಕೆ 100 ಕೋಟಿ ಜನಸಂಖ್ಯೆ ಇದ್ದಂತಹ ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡೋಕೆ ಮೀನಮೇಷ ಎಣಿಸಿದರು ಆಗಿನ ಸರ್ಕಾರ. ಅದನ್ನ ವಾಜಪೇಯಿ ಸರ್ಕಾರ ಮಾಡಿತು. ಈಗ ಅಕ್ಕರು ಹೇಳಿದ್ರು, ಅವರ ಸಮಾಧಿಗೆ ಜಾಗ ಕೊಡಲಿಲ್ಲ ಅಂತ. ನಿಜ ಕೂಡ ಒಬ್ಬೊಬ್ಬರ ಸಮಾಧಿಗೆ 100-100 ಎಕರೆ ಕೊಟ್ಕೊಂಡಿದ್ದಾರೆ. ಇವ್ರ ಸಮಾಧಿಗೆ 1 ಎಕರೆ ಕೊಟ್ಟರೆ ಸಾಧ್ಯ ಇತ್ತು. ಆದ್ರೂ ಕೂಡ ಆ ಟೈಮ್ನಲ್ಲಿ ಅವರಿಗೆ ಗೌರವವನ್ನು ಅರ್ಪಿಸಲಿಲ್ಲ ಅಂತಕ್ಕಂಥದ್ದು ಕೂಡ ದುಃಖದ ವಿಚಾರವೇ. ಹಾಗೆ ನಿಮಗೆ ನೆನಪಿರಲಿ, ಅವರ ಏನು ಮನೆ ಇದೆ, ಇಂಗ್ಲೆಂಡ್ನಲ್ಲಿದ್ದಂಥ ಅವರ ಮನೆಯನ್ನ ಭಾರತ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಯವರ ನೇತೃತ್ವದಲ್ಲಿ ಅದನ್ನ ಖರೀದಿ ಮಾಡಿತು. ಅಲ್ಲಿ ಕೂಡ ಒಂದು ಏನು ಅವರ ಸವಿ ನೆನಪಾಗಿರಲಿ ಅಂತಂದು ಅದನ್ನು ಕೂಡ ಒಂದು ಹೊಸದಾಗಿ ಏನು ನವೀಕರಣ ಮಾಡಿ ಅದನ್ನು ಕೂಡ ಒಂದು ಭವನವನ್ನಾಗಿ ಕಟ್ಟಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಅವರ ನೆನಪಿಗಾಗಿ ಅವರ ಮನೆಯನ್ನ ಸ್ಮೃತಿ ಭವನವನ್ನಾಗಿ ಕನ್ವರ್ಟ್ ಮಾಡಿತು. ಅಲ್ಲಿ ಕೂಡ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತು. ಹೀಗೆ ಅಂಬೇಡ್ಕರ್ ಅವರಿಗೆ ಪ್ರತಿಯೊಂದು ಹಂತದಲ್ಲೂ ಗೌರವವನ್ನು ಕೊಡುವಂತ ಕೆಲಸ ನಮ್ಮ ಸರ್ಕಾರಗಳಿಂದ ನಡೀತಾ ಇದೆ. ಜೊತೆಗೆ ಇನ್ನೊಂದು ಖೇದಕರವಾದ ವಿಷಯ ಹೇಳ್ತೀನಿ. ಏನು ನಮ್ಮ ಪ್ರಥಮ ಸಾರ್ವತ್ರಿಕ ಚುನಾವಣೆ ನಡೀತು, ಆವಾಗ ಅಂಬೇಡ್ಕರ್ ಅವರನ್ನ ಸೋಲಿಸಿದ ವ್ಯಕ್ತಿಗೆ ಆಗಿನ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಡ್ತು. ಯಾರಿಗೆ? ಅವ್ರನ್ನ ಸೋಲಿಸಿದಂತವರಿಗೆ. ಆದರೆ ಈ ಭಾರತಕ್ಕೆ ಅತಿ ದೊಡ್ಡದಾದಂತಹ ಸವಿವರವಾದಂತಹ ಸಂವಿಧಾನವನ್ನು ಬರೆದಂತಹ ಅವರ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡಲಿಲ್ಲ ಅಂತಕ್ಕಂಥದ್ದು ತುಂಬಾ ಖೇದಕರವಾದ ವಿಷಯ. ಹಾಗಾಗಿ ಅವರಿಗೆ ನಾವು ನೀವೆಲ್ಲರೂ ಇವತ್ತೇನು ಈ ಗೌರವವನ್ನು ಅರ್ಪಿಸ್ತಾ ಇದ್ವಿ, ಇದನ್ನ ಕಾಯಂ ಸೂರ್ಯಚಂದ್ರ ಇರುವವರೆಗೂ ಅರ್ಪಿಸೋಣ. ಅವರು ಬರೆದಂತಹ ಸಂವಿಧಾನದಡಿಯಲ್ಲಿ ನಾವು ನೀವೆಲ್ಲರೂ ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಮಾನಗಳಲ್ಲಿ ಅವರು ಹಾಕಿಕೊಂಡ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆಯೋಣ. ಜೊತೆಗೆ ಈ ದುಶ್ಚಟಗಳಿಂದ ಯುವಕರು ದೂರ ಇರಿ. ಯಾಕೆಂದ್ರೆ ದುಶ್ಚಟದಿಂದ ಮಹಾತ್ಮ ಗಾಂಧಿ ಅವರು ಹೇಳ್ತಾ ಇದ್ರು, ಕುಡಿತದಿಂದ ಸರ್ವನಾಶ ಆಗುತ್ತೆ, ಯಾರು ಕುಡಿಬೇಡ ಅಂತಂದು. ಅದ್ರ ಜೊತೆಗೆ ಬೀಡಿ, ಸಿಗರೇಟ್ ಹಾಗೂ ಗಾಂಜಾ ಇಂಥ ದುಶ್ಚಟಗಳಿದ್ದಾವೆ, ಇವೆಲ್ಲವೂ ಕಾನೂನಲ್ಲಿ ಅಪರಾಧಗಳು.
ಹಾಗಾಗಿ ತಾವೆಲ್ಲರೂ ಇಂಥ ದುಶ್ಚಟಗಳನ್ನು ಬಿಡೋಣ. ಇವತ್ತೇ ನಾವು ಒಂದು ಪ್ರತಿಜ್ಞೆ ಮಾಡೋಣ. ಇನ್ಮೇಲಿಂದ ಬನ್ನಿಕೊಪ್ಪದಲ್ಲಿ ಬೀಡಿ, ಸಿಗರೇಟ್, ಏನು ಗುಟ್ಕಾ ಮಾರ್ತಾ ಇದ್ದಾರೆ, ಇವನ್ನೆಲ್ಲ ನಿಷೇಧ ಮಾಡೋಕೆ ಇವತ್ತಿನ ಪಣ ತೊಡೋಣ. ಅದಕ್ಕೆ ಬೇಕಾದಂತಹ ಕಾನೂನನ್ನು ಮುಂದಿನ ದಿನಮಾನಗಳಲ್ಲಿ ರಚನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಜಯಂತಿ ಎಲ್ಲರಿಗೂ ತುಂಬ ಹೃದಯದ ನಮನಗಳನ್ನು ಅರ್ಪಿಸ್ತಾ, ಅವರ ಏನು ಸಂವಿಧಾನ ಇದೆ, ಸೂರ್ಯಚಂದ್ರ ಇರೋವರೆಗೂ ಅಖಂಡವಾಗಿರಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಭೀಮ್.